ನಮಸ್ಕಾರ ಎಲ್ಲರಿಗೂ. ನನ್ನ ಹೆಸರು ರಮೇಶ್ ಗಬ್ಬೂರ್ ಅಂತ. ಕರ್ನಾಟಕ ಸಂಗೀತ ನೃತ್ಯ ಅಕಾಡೆಮಿಯ ಸದಸ್ಯನಾಗಿ ನಾನು ಕೆಲಸ ಮಾಡ್ತಾ ಇದ್ದೀನಿ. ಭಾಳ ವಿಶೇಷವಾಗಿರ್ತಕ್ಕಂಥ ಒಂದು ಆ, ಕಾರ್ಯಕ್ರಮ ಏನಂದರೆ, ಕರ್ನಾಟಕ ಸಂಗೀತ ನೃತ್ಯ ಅಕಾಡೆಮಿ ಬೆಂಗಳೂರಿನ ಒಂದು ಸಭೆಯಲ್ಲಿ ಆದ ಚರ್ಚೆಯಂತೆ ಈ ಸಲ ನಾವು ಸಂಗೀತ ನೃತ್ಯೋತ್ಸವನ ಗಂಗಾವತಿಯಲ್ಲಿ ಮಾಡಬೇಕು ಅನ್ನೋ ಉದ್ದೇಶದಿಂದ ಹಲವಾರು ಯುವ ಕವಿಗಳಿಗೆ, ಯುವ ಆ, ಸಂಗೀತಗಾರರಿಗೆ, ಆ, ನೃತ್ಯ ಕಲಾವಿದರಿಗೆ ಹೊಸ ಹೊಸ ವೇದಿಕೆಗಳನ್ನು ಕೊಡಬೇಕನ್ನೋ ಕಾರಣಕ್ಕೋಸ್ಕರ ಆ, ಈ ಸಲ ನಾವು ಗಂಗಾವತಿಯಲ್ಲಿ ಸಂಗೀತ ನೃತ್ಯೋತ್ಸವವನ್ನು ಹಮ್ಮಿಕೊಂಡಿದ್ದೇವೆ. ಆ, ಆ, ಈ ಒಂದು ಕಾರ್ಯಕ್ರಮದ ಉದ್ಘಾಟನೆಗೆ ನಮ್ಮ ಮಾನ್ಯ ಹಿಂದುಳಿದ ವರ್ಗಗಳ ಕಲ್ಯಾಣ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಚಿವರು ಮಾನ್ಯ ಶಿವರಾಜ್ ತಂಗಡಿಯವರು ಬರ್ತಾ ಉದ್ಘಾಟಿಸ್ತಾರೆ. ಹಾಗೆಯೇ ಮುಖ್ಯ ಅತಿಥಿಗಳಾಗಿ ಗಾಲಿ ಜನಾರ್ದನ್ ರೆಡ್ಡಿ ಸರ್, ಶಾಸಕರು ಗಂಗಾವತಿಯವರು ಇರ್ತಾರೆ. ಇದ್ರ ಜೊತೆಗೆ ನಮ್ಮ ಜೊತೆಗೆ ಸಹಕಾರ ನೀಡಿರ್ತಕ್ಕಂಥ ಲಯನ್ಸ್ ಕ್ಲಬ್, ಹಾಗೆ ಆ, ಮತ್ತು ಕನ್ನಡ ಸಾಹಿತ್ಯ ಪರಿಷತ್ತು, ಹಾಗೆ ಮತ್ತು ನಮ್ಮ ಪದವಿ ಪೂರ್ವ ಕಾಲೇಜುಗಳ ಉಪನ್ಯಾಸಕರ ಸಂಘದ ಆ, ಸಂಘ, ಹಾಗೆ ಸಿದ್ಧಾರ್ಥ ಎಜುಕೇಷನಲ್ ಸೋಷಿಯಲ್ ಟ್ರಸ್ಟ್, ಹಾಗೆ ಸಂಯೋಗಿತ ಟ್ರಸ್ಟ್, ಇವರೆಲ್ಲರೂ ಕೂಡ ನಮಗೆ ಸಹಕಾರ ಕೊಡ್ತಿದ್ದಾರೆ. ಹಾಗೆ ಈ ಸಂದರ್ಭದಲ್ಲಿ ತಾವು ಕೂಡ ಹದಿನಾಲ್ಕರಂದು, ದಿನಾಂಕ ಹದಿನಾಲ್ಕರಂದು ಮಧ್ಯಾಹ್ನ ಎರಡು ಗಂಟೆಯಿಂದ ಸಂಜೆವರೆಗೂ ಕೂಡ ಆ, ಯುವ ಸಂಭ್ರಮ ಇರ್ತದೆ. ಆ, ಇಲ್ಲಿ ಅಕಾಡೆಮಿಯಲ್ಲಿ ಆ, ಹಲವಾರು ಜನ ವೇದಿಕೆಯನ್ನು ಹತ್ತಲಾರ್ದವರು ಕೂಡ ಹತ್ತಿ ಒಂದು ಹೊಸ ಆ, ಸಂಚಲನವನ್ನು ಮೂಡಿಸ್ತಾರೆ. ಸಂಗೀತ ಮತ್ತು ನೃತ್ಯ ಕಾರ್ಯಕ್ರಮವನ್ನು ಇಲ್ಲಿ ಮಧ್ಯಾಹ್ನದಿಂದ ಸಾಯಂಕಾಲದವರೆಗೂ ಕೂಡ ಇರ್ತದೆ. ಯುವ ಪ್ರತಿಭೆಗಳು, ಹೊಸ ಹೊಸ ಪ್ರತಿಭೆಗಳು ಕೂಡ ಅರಳುತ್ತವೆ. ಹಾಗಾಗಿ ತಾವೆಲ್ಲ ಬಂದು ಆ, ಈ ಒಂದು ನೃತ್ಯೋತ್ಸವವನ್ನು ಭಾಗವಹಿಸಿ ಯಶಸ್ವಿಗೊಳಿಸಬೇಕು ಮತ್ತು ಸುದ್ದಿ ಮಾಡಬೇಕು. ನಿಮ್ಮೆಲ್ಲರ ಸಹಾಯ ಸಹಕಾರ ನಮಗಿರಬೇಕು ಅಂತ ಕೇಳಿಕೊಳ್ತಾ, ಆ, ಈ ಸಂದರ್ಭದಲ್ಲಿ ಸಂಗೀತ ನೃತ್ಯ ಅಕಾಡೆಮಿಯು ಹೊಸ ಹೊಸ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದೆ. ಅದರ ಭಾಗವಾಗಿ ಈ ಒಂದು ಸಂಗೀತ ನೃತ್ಯೋತ್ಸವ ಯುವ ಸಂಭ್ರಮ ಬಹಳ ಪ್ರಮುಖವಾಗಿ ಅಭ್ಯಾಸ ನಿರತ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಆ, ವಿದ್ಯಾರ್ಥಿ ವೇತನ, ಶಿಷ್ಯ ವೇತನವನ್ನು ಕೊಡಲಿಕ್ಕೆ ಆರಂಭಿಸಿದೆ. ಹಾಗೆ ಹಿರಿಯ ಮತ್ತು ಯುವ ಪ್ರತಿಭೆಗಳ ಅನಾವರಣಕ್ಕಾಗಿ ಈ ತರದ ಸಂಗೀತ ಕಾರ್ಯಕ್ರಮಗಳನ್ನು, ನೃತ್ಯೋತ್ಸವಗಳನ್ನು ಹಮ್ಮಿಕೊಳ್ತಾ ಇದೆ. ಹಾಗೆ ಸಂಗೀತ ನೃತ್ಯ ನೃತ್ಯ ಕ್ಷೇತ್ರದಲ್ಲಿ ಮಾಡಿದ ಕಲಾವಿದರಿಗೆ ಆ, ಗೌರವಿಸಲು ಆ, ಕರ್ನಾಟಕ ಕಲಾಶ್ರೀ ಪ್ರಶಸ್ತಿಗಳನ್ನು ಕೂಡ ಕೊಡ್ತಾ ಇದೆ ವಾರ್ಷಿಕವಾಗಿ. ಆಮ್, ಹಾಗೆ ಹೊರರಾಜ್ಯ ಗಡಿನಾಡು ಕಲಾವಿದರಿಗೆ ವೇದಿಕೆ ಕಲ್ಪಿಸುವ ಕಾರಣವಾಗಿ ಅವರಿಗೂ ಕೂಡ ಸಂಗೀತ ನೃತ್ಯೋತ್ಸವವನ್ನು, ಹೊರನಾಡು ಉತ್ಸವವನ್ನು ಕೂಡ ಮಾಡ್ತಿದೆ, ಗಡಿನಾಡು ಉತ್ಸವವನ್ನು ಕೂಡ ಮಾಡ್ತಿದೆ. ರಾಷ್ಟ್ರೀಯ ಸಂಗೀತ, ರಾಜ್ಯ, ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ಆ, ಕಲಾವಿದರನ್ನ ಕರೆಸಿ ರಾಷ್ಟ್ರೀಯ ಸಂಗೀತ ನೃತ್ಯೋತ್ಸವ ಕಾರ್ಯಕ್ರಮಗಳನ್ನು ಸ- ಕೂಡ ಸಂಘಟಿಸ್ತಾ ಇದೆ. ಆ, ಉದಯೋನ್ಮುಖ ಕಲಾವಿದರನ್ನ ಹೊರತರಲಿಕ್ಕೆ ಕಲಾ ಶಿಬಿರಗಳನ್ನು, ಉದಾಹರಣೆ ಕಥಾಕೀರ್ತನ ಶಿಬಿರ, ಸುಗಮ ಸಂಗೀತ ಶಿಬಿರಗಳನ್ನು ಸಂಘಟಿಸಿ ಯುವ ಕಲಾವಿದರನ್ನ ಪ್ರೋತ್ಸಾಹಿಸ್ತಾ ಇದೆ. ಹಾಗೆ ಆ, ಬೇರೆ ಬೇರೆ ಸಂಗೀತ ಕ್ಷೇತ್ರದಲ್ಲಿ ಮಾಡಿದ ಮಹನೀಯರ ಸಾಧನೆಗಳನ್ನು ಪಟ್ಟಿ, ಆಮೇಲೆ ಕಲಾವಿದರ ಪ ಒಂದು ಬಯೋಡೇಟಾವನ್ನು ಸಂಗ್ರಹಿಸಿ ಪುಸ್ತಕವನ್ನು ಕೂಡ ಪ್ರಕಟಣೆ ಮಾಡ್ತಿದೆ. ಹೀಗೆ ವಿಶೇಷ ಸಾಧನೆ ಮಾಡಿ ಈ ಲೋಕವನ್ನ ಬಿಟ್ಟಿರ್ತಕ್ಕಂಥ ಹಲವಾರು ಮಹನೀಯರು ಅವರ ನೆನಪಿನಲ್ಲಿ ಆಮ್, ಸಂಗೀತ ಮತ್ತು ನೃತ್ಯಗಾರರಿಗೆ ನುಡಿನಮನ ಗೀತಗಾಯನವನ್ನ ಆ, ಹಮ್ಮಿಕೊಳ್ತಾ ಇದೆ. ಈ ತರದ ಹಲವಾರು ಕಾರ್ಯಕ್ರಮಗಳ ಮೂಲಕ ಆ, ಕರ್ನಾಟಕ ಸಂಗೀತ ನೃತ್ಯ ಅಕಾಡೆಮಿ ಆ, ಈ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಾ ಇದೆ. ಈ ಸಲ ನಾವು ಗಂಗಾವತಿಯಲ್ಲಿ ಆ, ಸಂಗೀತ ನೃತ್ಯೋತ್ಸವ ಯುವ ಸಂಭ್ರಮ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೀವಿ. ಇದು ಮೊಟ್ಟ ಮೊದಲ ಬಾರಿಗೆ ಅಂತ ಅನ್ಕೊಳ್ತಿದ್ದೆ ನಾನು. ಗಂಗಾವತಿಯಲ್ಲಿ ಈ ತರದ ಅಕಾಡೆಮಿ ಕಾರ್ಯಕ್ರಮ ನಡೀತಾ ಇರೋದು ಇದು ಮೊಟ್ಟ ಮೊದಲು ಅಂತ ಅನ್ಕೊಳ್ತೀನಿ. ನಿಮಗೆ ಗೊತ್ತಿರ್ಬೋದು, ನನಗೆ ನಾನು ಬಂದು ಇಪ್ಪತ್ತು ವರ್ಷ ಆಯ್ತು ಗಂಗಾವತಿಗೆ. ಅದಕ್ಕಿಂತ ಮುಂಚೆ ಏನು ನಡೆದಲ್ಲ ಗೊತ್ತಿಲ್ಲ ನನಗೆ. ಆ, ಹಾಗಾಗಿ ತಾವು ಆ, ನಾಳೆ ದಿನಾಂಕ ಹದಿನಾಲ್ಕರಂದು ನಡೆಯುವ ಮಧ್ಯಾಹ್ನದಿಂದ ಸಂಜೆವರೆಗೂ ಆ, ನಡೆಯುವ ಎಲ್ಲ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ದಯವಿಟ್ಟು ನಮಗೆ ಪ್ರೋತ್ಸಾಹ ಕೊಡಬೇಕು, ಸಹಕಾರ ಕೊಡಬೇಕು, ಆಮೇಲೆ ಯುವ ಕಲಾವಿದರನ್ನ ಬೆಂಬಲಿಸಬೇಕು ಅನ್ನೋ ಕಾರಣಕ್ಕೋಸ್ಕರ ನಾವು ದಯವಿಟ್ಟು ನಿಮ್ಮಲ್ಲಿ ವಿನಂತಿ ಮಾಡಿಕೊಳ್ತೇವೆ ಸ್ನೇಹಿತರೆ.